ತಾಯಿಯು ಕೂಡ ಯಾವ ರೀತಿ ಆಹಾರವನ್ನು ತಿನ್ನಬೇಕು, ಹಾಗೆ ಆ ಆಹಾರವನ್ನು ಮಗುವಿಗೆ ತಿನ್ನಿಸುವಾಗ ಯಾವ ಮನೋಭಾವನೆಯಿಂದ ತಿನ್ನಿಸಬೇಕು, ಯಾವ ತರಹದ ಆಹಾರವನ್ನು ಯಾವ ಭಾವನೆಯಿಂದ ಸೇವನೆ ಮಾಡಬೇಕು ಅನ್ನೋದನ್ನು ಯಜುರ್ವೇದ ಹನ್ನೊಂದನೇ ಅಧ್ಯಾಯ ಎಂಬತ್ತ್ಮೂರನೇ ಈ ಮಂತ್ರದಲ್ಲಿ ಹೇಳಿದೆ. ಓಂ ಅನ್ನಪತೇ ಅನ್ನಸ್ಯ ನೋ ದೇಹಿ ಅನಮೀವಸ್ಯ ಶುಷ್ಮಿಣಃ ಪ್ರಪ್ರದಾತಾರಂ ತಾರಿಷ ಊರ್ಜಂ ನೋ ದೇಹಿ ದ್ವಿಪದೇ ಚತುಷ್ಪದೇ ಅಂತ ಈ ಮಂತ್ರ. ಈ ಮಂತ್ರದ ಅರ್ಥ ಏನು ಅಂದರೆ, ನಾವು ಆಹಾರವನ್ನು ಸೇವಿಸುವಾಗ ಆ ಆಹಾರ ನಮ್ಮ ದೇಹಕ್ಕೂ ಮನಸ್ಸಿಗೂ ಪುಷ್ಟಿಯನ್ನು ಕೊಡಲಿ, ನಮ್ಮಲ್ಲಿ ಸಾತ್ವಿಕತೆಯನ್ನು ಬೆಳೆಸಲಿ ಅನ್ನೋದರ ಜೊತೆಗೆ ಈ ಆಹಾರ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿರೋ ಆ ಭಗವತ್ ಶಕ್ತಿ, ಆ ವಿಶ್ವಚೇತನ ಶಕ್ತಿಯನ್ನು ನೆನಪಿಸಿಕೊಂಡು ಸ್ಮರಿಸಿಕೊಂಡು ಈ ಆಹಾರವನ್ನು ಬೆಳೆದು ನಮ್ಮವರೆಗೂ ತಲುಪಿಸ್ತಾರಲ್ಲ ರೈತರು, ಆ ರೈತರನ್ನೂ ಕೂಡ ನೆನಪಿಸ್ಕೊಂಡು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾವು ಈ ಆಹಾರವನ್ನು ಸೇವನೆ ಮಾಡಬೇಕು. ಅದರ ಜೊತೆಗೆ ನಮಗೂ ಮತ್ತು ಎಲ್ಲ ಜೀವರಾಶಿಗಳಿಗೂ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರ ಸಿಗಲಿ ಅನ್ನೋ ಮನೋಭಾವನೆಯಿಂದ ನಾವು ಆಹಾರವನ್ನು ಸೇವಿಸಬೇಕು. ತಾಯಿಯು ಕೂಡ ಯಾವ ರೀತಿ ಆಹಾರವನ್ನು ತಿನ್ನಬೇಕು, ಹಾಗೆ ಆ ಆಹಾರವನ್ನು ಮಗುವಿಗೆ ತಿನ್ನಿಸುವಾಗ ಯಾವ ಮನೋಭಾವನೆಯಿಂದ ತಿನ್ನಿಸಬೇಕು, ಯಾವ ತರಹದ ಆಹಾರವನ್ನು ಯಾವ ಭಾವನೆಯಿಂದ ಸೇವನೆ ಮಾಡಬೇಕು ಅನ್ನೋದನ್ನು ಯಜುರ್ವೇದ ಹನ್ನೊಂದನೇ ಅಧ್ಯಾಯ ಎಂಬತ್ತ್ಮೂರನೇ ಈ ಮಂತ್ರದಲ್ಲಿ ಹೇಳಿದೆ. ಓಂ ಅನ್ನಪತೇ ಅನ್ನಸ್ಯ ನೋ ದೇಹಿ ಅನಮೀವಸ್ಯ ಶುಷ್ಮಿಣಃ ಪ್ರಪ್ರದಾತಾರಂ ತಾರಿಷ ಊರ್ಜಂ ನೋ ದೇಹಿ ದ್ವಿಪದೇ ಚತುಷ್ಪದೇ ಅಂತ ಈ ಮಂತ್ರ. ಈ ಮಂತ್ರದ ಅರ್ಥ ಏನು ಅಂದರೆ, ನಾವು ಆಹಾರವನ್ನು ಸೇವಿಸುವಾಗ ಆ ಆಹಾರ ನಮ್ಮ ದೇಹಕ್ಕೂ ಮನಸ್ಸಿಗೂ ಪುಷ್ಟಿಯನ್ನು ಕೊಡಲಿ, ನಮ್ಮಲ್ಲಿ ಸಾತ್ವಿಕತೆಯನ್ನು ಬೆಳೆಸಲಿ ಅನ್ನೋದರ ಜೊತೆಗೆ ಈ ಆಹಾರ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿರೋ ಆ ಭಗವತ್ ಶಕ್ತಿ, ಆ ವಿಶ್ವಚೇತನ ಶಕ್ತಿಯನ್ನು ನೆನಪಿಸಿಕೊಂಡು ಸ್ಮರಿಸಿಕೊಂಡು ಈ ಆಹಾರವನ್ನು ಬೆಳೆದು ನಮ್ಮವರೆಗೂ ತಲುಪಿಸ್ತಾರಲ್ಲ ರೈತರು, ಆ ರೈತರನ್ನೂ ಕೂಡ ನೆನಪಿಸ್ಕೊಂಡು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾವು ಈ ಆಹಾರವನ್ನು ಸೇವನೆ ಮಾಡಬೇಕು. ಅದರ ಜೊತೆಗೆ ನಮಗೂ ಮತ್ತು ಎಲ್ಲ ಜೀವರಾಶಿಗಳಿಗೂ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರ ಸಿಗಲಿ ಅನ್ನೋ ಮನೋಭಾವನೆಯಿಂದ ನಾವು ಆಹಾರವನ್ನು ಸೇವಿಸಬೇಕು.